ಆತ್ಮೀಯರೇ, ಇವತ್ತು ಸುಳ್ಯದ ಶ್ರೀಹರಿ ಕಾಂಪ್ಲೆಕ್ಸ್ನಲ್ಲಿ ಏನು ಗೋಕುಲಂ ಅನ್ನುವಂಥ ಒಂದು ಮಕ್ಕಳ ವಸ್ತ್ರ ಮಳಿಗೆ ಇದೆ. ಸೊ ಅದರ ಮೇಲ್ಗಡೆ ಇವತ್ತು ಶ್ರೀಲಕ್ಷ್ಮಿ ಟೆಕ್ಸ್ಟೈಲ್ಸ್ ಅಂದರೆ ಮಹಿಳೆಯರ ಸಾರೀಸ್ ಮತ್ತು ಸಿದ್ಧ ಉಡುಪುಗಳ ಒಂದು ಮಳಿಗೆ ಶುಭಾರಂಭಗೊಳ್ತಾ ಇದೆ. ಬನ್ನಿ, ಈ ಒಂದು ಮಳಿಗೆ ಹೇಗಿದೆ ತಮಗೆ ತೋರಿಸ್ತೀವಿ. ಇವತ್ತು ಮಹಿಳೆಯರೇ ಸ್ಥಾಪಿಸಿರ್ತಕ್ಕಂಥ ಒಂದು ಟೆಕ್ಸ್ಟೈಲ್ಸ್ ಇದು. ಬನ್ನಿ, ಅಲ್ಲಿಗೆ ಹೋಗೋಣ. ಯಾವ ರೀತಿಯ ಐಟಮ್ಸ್ಗಳಿವೆ, ಏನು ಕಲೆಕ್ಷನ್ಸ್ ಇದೆ ನಿಮಗೆ ತೋರಿಸ್ತೀವಿ. ಬನ್ನಿ, ನೋಡ್ಕೊಂಡು ಬರೋಣ. ಬನ್ನಿ, ಇವಾಗ ನಾವು ಲಕ್ಷ್ಮೀ ಟೆಕ್ಸ್ಟೈಲ್ಸ್ಗೆ ಹೋಗ್ತಾ ಇದ್ದೀವಿ. ಇದು ಎಂಟ್ರೆನ್ಸ್. ಇಲ್ಲಿ ಏನು ಗೋಕುಲಂ ವಸ್ತ್ರ ಮಳಿಗೆ ಇಲ್ಲಿ ಇದೆ, ಮಕ್ಕಳ ವಸ್ತ್ರ ಮಳಿಗೆ. ಸೊ ಅದರ ಲೆಫ್ಟ್ ಸೈಡಲ್ಲಿ ಎಂಟ್ರೆನ್ಸ್ ಇದೆ. ಈ ಎಂಟ್ರೆನ್ಸಲ್ಲಿ ಮೇಲ್ಗಡೆ ಹೋದರೆ ಇವತ್ತು ನಮಗೆ ಶುಭಾರಂಭಗೊಂಡಿರುವಂಥ ಲಕ್ಷ್ಮೀ ಟೆಕ್ಸ್ಟೈಲ್ಸ್ಗೆ ಹೋಗ್ಬೋದು. ವುಮೆನ್ಸ್ ಸಾರಿ ಮತ್ತು ಕ್ಲೋತಿಂಗ್ಸ್ ಎಲ್ಲ ಐಟಮ್ ಹೇಗಿದೆ ನೋಡ್ಕೊಂಡು ಬರೋಣ. ಬನ್ನಿ, ನೋಡ್ಕೊಂಡು ಬರೋಣ. ಈಗಾಗಲೇ ಇದರ ಒಂದು ಶೋರೂಮ್ ಒಳಗಡೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಏನು ವುಮೆನ್ಸ್ ಸಾರೀಸ್ ಹಾಗೆ ಕ್ಲೋತಿಂಗ್ ಐಟಮ್ಸ್ ಇದೆ. ಸೊ ಏನೆಲ್ಲ ಇದೆ ಅಂತ ಇಲ್ಲಿ ಅದರ ಮಾಲಕರು ನಮ್ಮ ಜೊತೆ ಇದ್ದಾರೆ, ಶ್ರೀಮತಿ ಕೃತಿಕಾರ್ ಅವರಿದ್ದಾರೆ, ಹೇಳ್ತಾರೆ. ಇವತ್ತು ಓಪನ್ ಆಗಿರುವಂಥ ಈ ಒಂದು ಮಳಿಗೆ, ವಸ್ತ್ರ ಮಳಿಗೆ ಮಹಿಳೆಯರೇ ಪ್ರಾರಂಭಿಸಿರುವಂಥದ್ದು. ಈ ಒಂದು ಮಳಿಗೆಯನ್ನು ಓಪನ್ ಮಾಡಬೇಕು ಅಂತಾದರೆ, ಇದನ್ನು ಶುಭಾರಂಭಗೊಳಿಸಬೇಕಂತಾದರೆ ನಿಮಗೆ ಒಂದು ಯೋಜನೆ ಇರ್ತದೆ. ಹೇಗೆ ಈ ಒಂದು ಕಲ್ಪನೆಯನ್ನು ಹುಟ್ಟಿಕೊಂಡಿದ್ದೀರಿ, ಹೇಗೆ ಇದಕ್ಕೆ ಮುಂದಡಿ ಅಂತೇಳಿ?
ನನಗೆ ತುಂಬ ಡ್ರೆಸ್ಸಿಂಗ್ ಕ್ರೇಜ್ ಜಾಸ್ತಿ. ಯಾಕಂತೇಳಿದರೆ ಇವಾಗಿನ ದಿನ ದಿನ ಚೇಂಜ್ ಆಗ್ತಿರೋದು ಡ್ರೆಸ್ಸಿಂಗು, ಫುಡ್ ಸ್ಟೈಲ್ ಎಲ್ಲ. ಅದಕ್ಕೆ ನಾನು ತುಂಬ ಪ್ರಯಾರಿಟಿ ಕೊಡ್ತೇನೆ. ಅದಕ್ಕೋಸ್ಕರ ನಾನು ಓನಾಗಿ ಸುಳ್ಯದಲ್ಲಿ ಮಾಡೋಣ ಅಂತ ಒಂದು ಮುತುವರ್ಜಿಯಿಂದ ಮಾಡಿಸ್ಕೊಂಡಿದ್ದೇನೆ. ಆದಷ್ಟು ನನ್ನ ಏನು ಟೆಸ್ಟಿಂಗ್ ಏನಿದೆ ಅದನ್ನು ರೀತಿಯಲ್ಲಿ ನಾನು ಮಾಡಿದ್ದೇನೆ. ಜನರನ್ನು ಏನು ಜನರಿಗೆ ಇಷ್ಟ ಆಗ್ಬೋದು ಅಂತ ಹೇಳುವಂಥ ಭಾವನೆಯಲ್ಲಿದ್ದೇನೆ. ಎಲ್ಲ ಕ್ವಾಲಿಟಿ ಅಂತ ಹೈ ರೇಂಜ್ ಏನಿಲ್ಲ, ಲೆವೆಲ್ ರೇಂಜಲ್ಲಿ ನಾವು ಹಾಕಿದ್ದೇವೆ. ಮತ್ತು ಫ್ಯೂಚರಲ್ಲಿ ನೋಡುವ ಏನು ಹೇಗೆ ಇರುತ್ತೆ ಅಂತ. ಅಂತೂ ಸುಳ್ಯದವರಿಗೆ ನಾವು ಒಳ್ಳೆಯ ಒಂದು ಸರ್ವಿಸನ್ನು ಕೊಡಬೇಕು ಅಂತ ನನ್ನ ಆಸೆ. ಇಲ್ಲಿ ಸಾರಿ, ಲೇಡೀಸ್ ವೇರ್ ಎಲ್ಲವೂ ಇದೆ ಐಟಮ್ಸ್ಗಳು. ಬಿಟ್ಟು ಇದು ಲೆಗ್ಗಿನ್ಸ್ ಆಗಲಿ, ಟಾಪ್ಸ್ ಅಥವಾ ಕುರ್ತಾ ಸೆಟ್, ಸಾರಿ, ಹಾಗೆ ಲೇಡೀಸಿದ್ದು ಸಿದ್ಧ ಉಡುಪುಗಳು ಎಲ್ಲವೂ ಇದೆ.
ಅಂದರೆ ಐಟಮ್ ಈಗ ರೇಂಜ್ ಅಂತ ಇರುತ್ತೆ ಒಂದು, ಆಲ್ಮೋಸ್ಟು ಎಷ್ಟು ರೇಂಜಿಂದ ನಿಮ್ಮ ಇಲ್ಲಿ ಐಟಮ್ಸ್ ಪರ್ಚೇಸ್ ಮಾಡೋದಿದ್ದರೆ ಹೇಗೆ, ಅದರ ರೇಂಜ್ ಹೇಗಿರುತ್ತೆ ಅನ್ನೋದು?
ನಾವು ಇವಾಗ ಸ್ಟಾರ್ಟಿಂಗ್ ಇರೋದ್ರಿಂದ ನಾವು ಏನು ಹೈ ರೇಂಜ್ ಏನೂ ಹಾಕಿಲ್ಲ.
ನಾರ್ಮಲಾಗಿ ಇದೆ. ಮತ್ತು ಇನ್ನು ಫ್ಯೂಚರಲ್ಲಿ ನಾವು ನೆಕ್ಸ್ಟು ಈಗ ಜನರ ಆಸೆಗಳು ಹೇಗಿರುತ್ತೆ ಅಂತ ನೋಡಿಕೊಂಡು ನಾವು ಮುಂದಕ್ಕೆ ಅವ್ರಿಗೆ ಬೇಕಾಗಿರುವಂಥ ಬಟ್ಟೆ ಬರೆಗಳನ್ನು ನಾವು ವ್ಯವಸ್ಥಿತವಾಗಿ ತಲುಪಿಸ್ತೇವೆ ಹಾಗೂ ಒಳ್ಳೆಯ ಕ್ವಾಲಿಟಿಯನ್ನು ನೀಡಲಿಕ್ಕೆ ನಾವು ಆದಷ್ಟು ಪ್ರಯತ್ನ ಮಾಡ್ತೇವೆ.
ಬೆಳೆಯುತ್ತಿರುವಂಥ ಸುಳ್ಯ ನಗರಕ್ಕೆ ಇದೀಗ ಮತ್ತೊಂದು ಕೊಡುಗೆಯಾಗಿ ಇವತ್ತೇನು ಸುಳ್ಯದ ಶ್ರೀಹರಿ ಕಾಂಪ್ಲೆಕ್ಸ್ನಲ್ಲಿ ಮಹಿಳೆಯರೇ ಒಂದು ಸ್ಥಾಪಿಸಿರುವಂಥ ಸಂಸ್ಥೆ Shree Lakshmi Textiles, ಅಂದರೆ ಮಹಿಳೆಯರ ಉಡುಪುಗಳು, ಸಾರಿಗಳು ಹಾಗೆ ಸಿದ್ಧ ಉಡುಪುಗಳು ಎಲ್ಲವೂ ಕೂಡ ಇಲ್ಲಿ ಸಿಗ್ತಾ ಇದೆ. ಈ ಶೋರೂಮ್ ಹೇಗಿದೆ ಅನ್ನುವಂಥದ್ದು ಕೂಡ ತಮಗೆ ತೋರಿಸ್ತೀವಿ. ಹಾಗೆ ಇದರ ಒಂದು ಮಾಲಕಿಯವರು ನಮ್ಮ ಜೊತೆ ಏನು ಹೇಳಿದರು, ಮುಂದಿನ ದಿನಗಳಲ್ಲಿ ಇಲ್ಲಿಯ ಜನರ ಆಶಾಭಾವನೆಗಳನ್ನು ಗಮನದಲ್ಲಿಟ್ಟುಕೊಂಡು ಆ ರೀತಿಯ ಒಂದು ವ್ಯವಸ್ಥೆಯನ್ನು ಕೂಡ, ಅಂದರೆ ಅಂಥ ಸ್ಟಾಕನ್ನು ಕೂಡ ತರಿಸಿಕೊಡುವಂಥದ್ದು, ಮತ್ತು ರೀಸನೇಬಲ್ ರೇಟಲ್ಲಿ ಯಾವುದೇ ರೀತಿಯ ಹೈ ರೇಂಜಲ್ಲಿ ನಾವು ಬಟ್ಟೆ ಬರೆಗಳನ್ನು ಮಾರಾಟ ಮಾಡ್ತಾ ಇಲ್ಲ. ಅಂದರೆ ನಮ್ಮ ಇಲ್ಲಿಯ ಸಾಮಾನ್ಯ ಜನರಿಗೆ ಕೂಡ ಒಂದು ಕೈಗೆಟುಕುವ ದರದಲ್ಲಿ ಇಲ್ಲಿಯ ವಸ್ತ್ರಗಳನ್ನು ನಾವು ಮಾರಾಟ ಮಾಡ್ತೇವೆ ಅನ್ನುವಂಥದ್ದನ್ನು ಕೂಡ ಅವರು ಹೇಳಿದ್ದಾರೆ. ಕ್ಯಾಮ್ರಾ ಪರ್ಸನ್ ಯತೀಶ್ ಕದ್ರಾ ಜೊತೆ ಶಿವಪ್ರಸಾದ್ ಆಲೆಟಿ, ಸುದ್ದಿ channel, Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.